Hi hello friends, welcome to Suma Aduge Adda channel. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಎಲ್ರಿಗೂ ಇಷ್ಟ ಆಗುವಂಥ ಹಳ್ಳಿ ಶೈಲಿಲಿ ಶಾವಿಗೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಕೊನೆಯವರೆಗೂ ನೋಡ್ಕೊಂಡು ಬನ್ನಿ. ಈಗ ಮೊದಲಿಗೆ ಕಾಯಿ ಹಾಲನ್ನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ನಾನು ಒಂದು 4 ಹೋಳು ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೀನಿ. ಈಗ ತುರಿದಿಟ್ಕೊಂಡಿರೋ ತೆಂಗಿನಕಾಯಿನ ಮಿಕ್ಸಿಲಿ ಹಾಕ್ಕೊಂಡು ಒಂದು ಲೋಟ ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ನುಣ್ಣಕ್ಕೆ ರುಬ್ಕೋಬೇಕು. ಸೊ ನೀವು ನೋಡ್ತಾ ಇರ್ಬೋದು, ತೆಂಗಿನಕಾಯಿನ ಚೆನ್ನಾಗಿ ನುಣ್ಣಕ್ಕೆ ರುಬ್ಕೊಂಡಿದ್ದೀನಿ. ಈಗ ಉಳಿದಿರೋ ತೆಂಗಿನಕಾಯಿ ತುರಿನ ರುಬ್ಕೊಂಡು ಒಂದು ಪಾತ್ರೆಗೆ ಸುರಿದಿಟ್ಕೊಂಡಿದ್ದೀನಿ. ಈಗ ನೆಕ್ಸ್ಟು ಒಂದು ಬಾಣಲಿಗೆ ಒಂದು ಚಿಕ್ಕ ಬಟ್ಲು ಜೀರಿಗೆ ಹಾಕ್ಕೊಂಡು ಲೈಟಾಗಿ ರೋಸ್ಟ್ ಮಾಡ್ಕೋಬೇಕು. ಇದನ್ನು ತುಂಬ ರೋಸ್ಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ಲೈಟಾಗಿ ರೋಸ್ಟ್ ಆದಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ಒಂದು ಕಪ್ಪು ಮೆಂತ್ಯ ಹಾಕ್ಕೊಂಡು ಇದು ಕೂಡ ಲೈಟಾಗಿ ರೋಸ್ಟ್ ಮಾಡ್ಕೊತೀನಿ. ಇದನ್ನ ಯಾಕೆ ಮಾಡ್ತಿದ್ದೀನಿ ಅಂತ ಅಂದರೆ, ಬರೀ ಶಾವಿಗೆ ತಿನ್ನೋದ್ರಿಂದ ಯಾವುದೇ ಟೇಸ್ಟ್ ಕೂಡ ಬರೋದಿಲ್ಲ. ಇವೆರಡು ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ. ಈಗ ಇದು ರೋಸ್ಟ್ ಆಗಿದೆ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ತಣ್ಣಗಾಗೋಕ್ಕೆ ಬಿಡೋಣ. ಅಷ್ಟೊತ್ತಿಗೆ ಬೆಲ್ಲನ ಕುಟ್ಕೊಳ್ಳೋಣ ಬನ್ನಿ. ನೋಡಿ, ನಾನು 1 kg ಬೆಲ್ಲನ ತೊಗೊಂಡಿದ್ದೀನಿ. ಈ ಹೆಚ್ಚು ಬೆಲ್ಲ ಸ್ವಲ್ಪ ಉಳಿದಿತ್ತು, ಹಾಗಾಗಿ ಇದನ್ನು ಕೂಡ ತೊಗೊಂಡಿದ್ದೀನಿ. ಇದಿಷ್ಟು ಬೆಲ್ಲನ ಕುಟ್ಕೋಬೇಕು. ನೋಡಿ, ಬೆಲ್ಲ ಎಲ್ಲ ಕುಟ್ಕೊಂಡಿದ್ದಾಯಿತು. ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಈ ಕಡೆ ಬರೋಷ್ಟರಲ್ಲಿ ಯಾವಾಗಲೇ ಹುರಿದಿಟ್ಕೊಂಡಿರೋ ಜೀರಿಗೆ ಮತ್ತು ಮೆಂತ್ಯ ತಣ್ಣಗಾಗಿದೆ. ಇದನ್ನು ಪೌಡರ್ ಥರ ರುಬ್ಕೋಬೇಕು. ಸೊ ನೀವು ನೋಡ್ತಾ ಇರ್ಬೋದು, ಪೌಡರ್ ಥರ ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಈಗ ನೆಕ್ಸ್ಟು ಸ್ವಲ್ಪ ಏಲಕ್ಕಿನ ಕುಟ್ಕೊಂಡು ಪುಡಿ ಮಾಡ್ಕೊಬೇಕು. ಈ ಕಡೆ ಸ್ಟೋವ್ ಹಚ್ಚಿ ಬೆಲ್ಲಗೆ 2 ಗ್ಲಾಸ್ ನೀರನ್ನ ಸೇರಿಸ್ಕೊತೀನಿ. ಬೆಲ್ಲ ಕರ್ಗೋವರೆಗೂ ಇದನ್ನು ತಿರುಗಿಸ್ಕೊಳ್ಳೋಣ. ನೋಡಿ, ನಾನು ಪಾಕ ಬರೋ ಥರ ಕುದಿಸ್ಕೊಂಡಿಲ್ಲ, ಜಸ್ಟು ಬೆಲ್ಲ ಕರಗಿದೆ ಅಷ್ಟೇ. ಈಗ ಈ ಬೆಲ್ಲದ ನೀರನ್ನ ಜಾಲರಿಲಿ ಸೋರಿಸ್ಕೊಳ್ಳೋಣ. ಯಾಕೆ ಅಂತ ಅಂದರೆ ಬೆಲ್ಲಲ್ಲಿ ಕಲ್ಲು ಮಣ್ಣು ಇರುತ್ತೆ, ಹಾಗಾಗಿ ಇದನ್ನು ಸೋಸ್ಕೋಬೇಕಾಗುತ್ತೆ. ನೋಡಿ, ಎಷ್ಟು ಕಲ್ಲು ಮಣ್ಣು ಕಾಣಿಸ್ತಾ ಇದೆ ಅಂತ. ಸೊ ನೀವು ನೋಡ್ತಾ ಇದ್ದೀರಲ್ವಾ. ನೆಕ್ಸ್ಟು ಪಾತ್ರೆ ತೊಳ್ಕೊಂಡು ಬೆಲ್ಲದ ನೀರನ್ನ ಹಾಕ್ಕೊತೀನಿ. ಈ ಕಾಯಿ ಹಾಳಿಗೆ ನೀವು ಯಾವುದೇ ಕಾರಣಕ್ಕೂ ಬೆಲ್ಲನ ಪಾಕ ಮಾಡೋ ಅವಶ್ಯಕತೆ ಇಲ್ಲ. ನೆಕ್ಸ್ಟು ರುಬ್ಬಿಟ್ಕೊಂಡಿರೋ ಕಾಯಿ ಹಾಳನ್ನ ಇದರೊಳಗಡೆ ಹಾಕ್ಕೊತೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕೋಬೇಕು, ಜಾಸ್ತಿ ನೀರು ಹಾಕಬೇಡಿ, ಮೀಡಿಯಮಾಗಿ ಹಾಕಿ. ಈ ಥರ ಇದ್ದರೆ ಸಾಕು, ನೋಡ್ಕೊಳ್ಳಿ. ಇವಾಗ ಮಿಕ್ಸಿ ಜಾರ್ಗೆ ಹುರಿಗಡ್ಲೆನ ಹಾಕ್ಕೊಂಡು ಒಂದು ಸುತ್ತು ತಿರುಗಿಸ್ಕೊಂಡು ಆಫ್ ಮಾಡ್ಕೊಳ್ಳಿ. ಹುರಿಗಡಲೆ ಪೂರ ಪೌಡರ್ ಥರ ಬರಬಾರ್ದು, ಅದಕ್ಕೋಸ್ಕರ. ಈಗ ರುಬ್ಕೊಂಡಿದ್ದಾಗಿದೆ. ಇದನ್ನು ಒಂದು ಬಟ್ಲಿಗೆ ಹಾಕ್ಕೊಂಡು ಇದಕ್ಕೆ ಸಿಹಿಗೆ ತಕ್ಕಷ್ಟು ಕುಟ್ಟಿರೋ ಬೆಲ್ಲನ ಹಾಕ್ಕೊತೀನಿ. ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಹುರಿಗಡಲೆ ಪುಡಿ ರೆಡಿಯಾಗಿದೆ. ಈ ಕಡೆ ಕಾಯಿ ಹಾಲಿಗೆ ಕುಟ್ಟಿಟ್ಕೊಂಡಿರೋ ಏಲಕ್ಕಿ ಪುಡಿನ ಹಾಕೋಬೇಕು.
ಹಾಕ್ಕೊಂಡು ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ನೀವು ಕಾಯಿ ಹಾಲನ್ನ ಕುದಿಸ್ಬೇಕಾದ್ರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಕೊಳ್ಳಿ, ಇಲ್ಲಾಂದರೆ ಕಾಯಿ ಹಾಲು ಈಚೆ ಚೆಲ್ಲುತ್ತೆ. ನೋಡಿ, ಕಾಯಿ ಹಾಲು ರೆಡಿಯಾಗಿದೆ. ನೆಕ್ಸ್ಟು ಶಾವಿಗೆನ ರೆಡಿ ಮಾಡ್ಕೊಳ್ಳೋಣ. ಒಂದು ಅರ್ಧ ಪಾತ್ರೆಯಲ್ಲಿ ನೀರನ್ನ ಇಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ. ಆವಾಗಲೇ ಮಾಡ್ಕೊಂಡಿದ್ವಲ್ಲ, 3 ಸ್ಪೂನ್ ಜೀರಿಗೆ ಮತ್ತು ಮೆಂತ್ಯ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಅಕ್ಕಿಟ್ಟನ್ನು ಹಾಕ್ಕೊಂಡು ಪ್ಲೇಟ್ನ ಕ್ಲೋಸ್ ಮಾಡಬೇಕು. ನೋಡಿ, ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ನೀರು ಚೆನ್ನಾಗಿ ಉಕ್ಕಿ ಕುದಿ ಬಂದಿದೆ. ಈಗ ಇದಕ್ಕೆ ಗಟ್ಟಿಯಾಗಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳಿ. ನೋಡಿ, ತಿರುಗಿಸ್ತಾ ತಿರುಗಿಸ್ತಾ ನಿಮಗೆ ಗೊತ್ತಾಗುತ್ತೆ ಹಿಟ್ಟು ಗಟ್ಟಿಗಿದೆಯಾ ಇಲ್ವಾ ಅಂತ. ಇಲ್ಲ ಅಂತ ಅನಿಸಿದ್ರೆ ನೀವು ಅಕ್ಕಿ ಹಿಟ್ಟನ್ನು ನೋಡಿಕೊಂಡು ಸೇರಿಸ್ಕೊತಾ ಇರಿ, ಹಂಗೆ ತಿರುಗಿಸ್ಕೊತಾ ಇರಿ. ನೀವು ಹಿಟ್ಟನ್ನು ಮೆತ್ತಗೆ ಮಾಡಿಕೊಂಡ್ರೆ ಶಾವಿಗೆ ಮೆತ್ತಗೆ ಆಗಿಬಿಡುತ್ತೆ, ಕೈಗೆ ಅಂಟ್ಕೊಳ್ಳುತ್ತೆ, ಶಾವಿಗೆ ಉದ್ದುದ್ರಂಗೆ ಬರೋದಿಲ್ಲ. ಈಗ ನೀವು ನೋಡ್ತಿರ್ಬೋದು ಹಿಟ್ಟು ಗಟ್ಟಿಗೆ ಆಗಿದೆ. ಇದನ್ನು ಹಂಗೆ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ನೀವು ಹಂಗೆ ಬಿಟ್ಟರೆ ಹಿಟ್ಟು ಗಂಟು ಗಂಟು ಆಗ್ಬಿಡುತ್ತೆ. ನೀವು ಆಮೇಲೆ ನಾದ್ಕೋಬೇಕಾದ್ರೆ ಹಿಟ್ಟು ಗಂಟು ಗಂಟಿರೋದ್ರಿಂದ ನಿಮಗೆ ನಾದ್ಕೊಳ್ಳೋಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಬೇಯಕ್ಕೆ ಇಟ್ಕೋಬೇಕು. ಇದೊಂದು 5 ನಿಮಿಷ ಬೇಯಿಸ್ಕೊಂಡ್ಮೇಲೆ ಹಿಟ್ಟು ಘಮ ಘಮ ಅಂತ ಪರಿಮಳ ಬರುತ್ತೆ. ಆಮೇಲೆ ಮುದ್ದೆ ಕೊಳ್ಳಿಂದ ಹಿಟ್ಟನ್ನ ಈ ಥರ ಚೆನ್ನಾಗಿ ತಿರುಗಿಸ್ಕೋಬೇಕು. ಒಂಚೂರು ಗಂಟು ಇಲ್ದಂಗೆ ಚೆನ್ನಾಗಿ ನಾದ್ಕೊತಾ ಇರಿ. ಸೇಮ್ ನೀವು ಮುದ್ದೆ ಹೇಗೆ ಮಾಡ್ತೀರೋ ಅದೇ ಥರನೇ ಮಾಡ್ಕೊಳ್ಳಿ. ಬಟ್ ಮುದ್ದೆ ಮೆತ್ತಗೆ ಇರುತ್ತೆ, ಆದರೆ ಈ ಹಿಟ್ಟು ಗಟ್ಟಿಗೆ ಇರುತ್ತೆ. ಈಗ ಹಿಟ್ಟನ್ನು ಚೆನ್ನಾಗಿ ತಿರುಗಿಸ್ಕೊಂಡು ನಾದ್ಕೊಂಡಿದ್ದೀನಿ. ಇದನ್ನೊಂದು 2 ನಿಮಿಷ ಬೇಯೋಕೆ ಇಡಬೇಕು. ಒಂದೆರಡು ನಿಮಿಷ ಬೇಯಿಸ್ಕೊಂಡಾದಮೇಲೆ ಹಿಟ್ಟನ್ನು ಆವಾಗಲೇ ಹೇಗೆ ಚೆನ್ನಾಗಿ ತಿರುಗಿಸ್ಕೊಂಡು ನಾದ್ಕೊಂಡು ಅದೇ ಪ್ರೊಸೀಜರ್ನ ಕಂಟಿನ್ಯೂ ಮಾಡಬೇಕಾಗುತ್ತೆ ಒಂದು ಸ್ವಲ್ಪ ಹೊತ್ತು. ಆಮೇಲೆ ಒಂದು ಸ್ವಲ್ಪ ಹಿಟ್ಟನ್ನು ತೆಗೆದಿಟ್ಕೊತೀನಿ. ಈಗ ಕೈಲಿ ಈ ಥರ ಉದ್ದಕ್ಕೆ ಉಂಡೆ ಮಾಡ್ಕೊತೀನಿ. ಉದ್ದಕ್ಕೆ ಉಂಡೆ ಮಾಡ್ಕೊಂಡಿರೋ ಹಿಟ್ಟನ್ನು ಇಡ್ಲಿ ಪಾತ್ರೆಗೆ ಇಟ್ಕೊತೀನಿ. ಈಗ ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರು ಹಾಕ್ಕೊಂಡು ಇಷ್ಟೇ ಎಷ್ಟು ಹುಣಸೆಹಣ್ಣು ಹಾಕ್ಕೊತೀನಿ. ಈ ಥರ ಮಾಡೋದ್ರಿಂದ ಇಡ್ಲಿ ಪಾತ್ರೆಯಲ್ಲಿ ನೀರು ಕುದ್ದು ಕುದ್ದು ಬೀಳಿಗೆ ಹಾಕೋದಿಲ್ಲ. ಈಗ ಈ ಹಿಟ್ಟನ್ನು ಒಂದು 5-10 ನಿಮಿಷ ಸ್ಟೀಮಲ್ಲಿ ಬೇಯಿಸ್ಕೋಬೇಕು. ಈ ಥರ ಮಾಡೋದ್ರಿಂದ ಶಾವಿಗೆ ಉದುರ್ದ್ರಂಗೆ ಬರುತ್ತೆ ಮತ್ತು ಕೈಗೆ ಅಂಟ್ಕೊಳ್ಳೋದಿಲ್ಲ. ಈಗ ಚಕ್ಲಿ ಒತ್ತೋ ಮಿಷಿನ್ನ ತೊಗೊಂಡಿದ್ದೀನಿ. ನೋಡಿ, ಎರಡು ಥರ ಶಾವಿಗೆ ಒತ್ತೋ ಪ್ಲೇಟ್ ಇದೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ತೊಗೊಳ್ಳಿ. ನಾನು ಇದು ದಪ್ಪದನ್ನ ತೊಗೊಂಡಿದ್ದೀನಿ. ಇವಾಗ ಚಕ್ಲಿ ಒತ್ತೋ ಲೋಟಕ್ಕೆ ಎಣ್ಣೆನ ಸವರ್ಕೊತಾ ಇದ್ದೀನಿ.
ಇವಾಗ ಬೇಯಿಸಿಟ್ಕೊಂಡಿರೋ ಹಿಟ್ಟನ್ನ ಈ ಲೋಟದೊಳಗಡೆ ಹಾಕ್ಕೊತೀನಿ. ಇವಾಗ ಶಾವಿಗೆನ ಒತ್ಕೊಳ್ಳೋಣ. ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶಾವಿಗೆ ಆ ಶೇಪಲ್ಲಿ ನೀವು ಒತ್ಕೊಳ್ಳಿ. ನಾನೊಂದು ರೌಂಡ್ ಶೇಪಲ್ಲಿ ಒತ್ಕೊತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು ಶಾವಿಗೆ ಎಷ್ಟು ಉದ್ರುದ್ರಂಗೆ ಬಂದಿದೆ ಅಂತ. ಈ ಥರ ತಿಂದರೆ ಬಾಯಲ್ಲಿ ಅಂಟ್ಕೊಳ್ಳೋದಿಲ್ಲ, ಈಸಿಯಾಗಿ ಗುಳುಮ್ ಗುಳುಮ್ ಅಂತ ನುಂಗ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಉದ್ದುದ್ದಕ್ಕೆ ಶಾವಿಗೆನ ಒತ್ಕೋತಾ ಇದ್ದೀನಿ. ಜಸ್ಟ್ ನಿಮಗೆ ಈ ಥರನೂ ಮಾಡ್ಬೋದು ಅಂತ ತೋರಿಸ್ಕೊಡ್ತಿದ್ದೀನಿ ಅಷ್ಟೇ. ನೋಡಿ, ನಾನು ರಾಗಿ ಶಾವಿಗೆ ಕೂಡ ಮಾಡ್ಕೊಂಡಿದ್ದೀನಿ. ಆವಾಗಲೇ ಅಕ್ಕಿ ಶಾವಿಗೆ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ನಲ್ಲ, ಅದೇ ಪ್ರೊಸೀಜರ್ನ ಯೂಸ್ ಮಾಡ್ಕೊಳ್ಳಿ. ಮನೇಲಿ ಶುಗರ್ ಪೇಷೆಂಟು ಮತ್ತು ಡಯಟ್ ಮಾಡ್ತಿರೋರಿಗೆ ಈ ಶಾವಿಗೆನ ಸರ್ವ್ ಮಾಡ್ಬೋದು. ಇದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ತಿಯಾಗಿ ಕೂಡ ಇರುತ್ತೆ. ಶಾವಿಗೆಗೆ ಸ್ವಲ್ಪ ಕಾಯಿ ಹಾಳನ್ನ ಹಾಕ್ಕೊಂಡು ಮೇಲ್ಗಡೆ ಹುರಿಗಡಲೆ ಪುಡಿ ಉದುರಿಸ್ಕೊಂಡು ತಿಂತಾಯಿದ್ರೆ ಏನು ಟೇಸ್ಟಿಯಾಗಿರುತ್ತೆ ಅಂತೀರ, ಅಷ್ಟು ಚೆನ್ನಾಗಿರುತ್ತೆ. ಒಮ್ಮೆ ನೀವು ಕೂಡ ಟ್ರೈ ಮಾಡಿ. Thank you for watching. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.